ಶುಕ್ರವಾರ ಹಮ್ಮಿಕೊಳ್ಳಲಾದ ಕೊರೋನಾ ಲಸಿಕೆ ಮಹಾಮೇಳಕ್ಕೆ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. ಭಟ್ಕಳ, ಗೋಕರ್ಣ ಸೇರಿದಂತೆ ಹಲವೆಡೆ ಲಸಿಕೆ ಮಹಾಮೇಳದಲ್ಲಿ ಬೆಳಿಗ್ಗೆಯಿಂದಲೇ ಜನರು ಲಸಿಕಾ ಕೇಂದ್ರಗಳತ್ತ ದೌಡಾಯಿಸಿದ್ರು. ವಿಶೇಷವಾಗಿ ಮಹಿಳೆಯರು, ಯುವತಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಲಸಿಕಾ ಕೇಂದ್ರಗಳತ್ತ ಮುಖ ಮಾಡಿರುವುದು ಕಂಡುಬಂತು. ಕೆಲವು ಕೇಂದ್ರಗಳಲ್ಲಿ ನೂಕುನುಗ್ಗಲು ಉಂಟಾದ ಹಿನ್ನೆಲೆಯಲ್ಲಿ ಪೊಲೀಸರು ಗುಂಪನ್ನ ಚದುರಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು. ಭಟ್ಕಳದಲ್ಲಿ ಒಟ್ಟು ಏಳು ವೈದ್ಯರು, ಏಳು ನೋಡೆಲ್ ಅಧಿಕಾರಿಗಳು, ನೂರ ಅರವತ್ತೈದು ಸಿಬ್ಬಂದಿಗಳನ್ನ ಲಸಿಕಾ ವಿತರಣಾ ಕಾರ್ಯಕ್ಕೆ ನಿಯೋಜಿಸಲಾಗಿತ್ತು. ತಾಲೂಕಿನ ಆಸರಕೇರಿ ಸಭಾಭವನ, ಗುರು ಸುಧೀಂದ್ರ ಕಾಲೇಜು, ನಿಶಾಂತ್ ಹಾಸ್ಪಿಟಲ್, ವಡೇರಮಠ, ತಂಜಿಂ ಕಚೇರಿ, ರಬಿತಾ ಹಾಲ್, ಶಿರಾಲಿ ಸಿಎಚ್ಸಿ ಹಾಸ್ಪಿಟಲ್, ಎಚ್ಪಿಎಸ್ ಚಿತ್ರಾಪುರ, ಸಿದ್ಧಿವಿನಾಯಕ ದೇವಸ್ಥಾನ ಸಭಾಭವನ ನೀರಕಂಠ, ಸೈಕ್ಲೋನ್ ಸೆಂಟರ್ ಮಣ್ಣುಹೊಂಡ, ಹೆಬಳೆ ಪಂಚಾಯತ್ ಸಭಾಭವನ, ಜಾಲಿ ಆಲ್ಫಾ ಆಜಾದ್ ನಗರ, ಬೆಂಡೇಕಾನ್ ಪ್ರಾಥಮಿಕ ಶಾಲೆ, ಮಾವಿನಕುರ್ವೆ ಎಸ್ಸಿ ಬಿಲ್ಡಿಂಗ್, ಮಾವಳ್ಳಿ ಎರಡು ಕನ್ನಡ ಗಂಡು ಮಕ್ಕಳ ಶಾಲೆ, ಕೈಕಿಣಿ ಗಣಪತಿ ಸಭಾಭವನ ಮಠದ ಹಿತ್ಲು, ತೆರ್ನಮಕ್ಕಿ ಅಂಗನವಾಡಿ, ಬೇಂಗ್ರೆ ದೇವಾಡಿಗ ಸಭಾಭವನ, ಕೊಪ್ಪ ಬಿಡ್ಕಿಬೈಲ್ ಸಭಾಭವನ, ಬೆಳಕೆ ಪಿಎಚ್ಸಿ, ಎಚ್ಪಿಎಸ್ ಹಡೀನ್, ಗಣಪತಿ ಸಭಾಭವನ ತಲಾಂದ್, ಮುಂಡಳ್ಳಿ ಪಂಚಾಯತ್ ಸಭಾಭವನ, ನೂಜ್ ಎಚ್ಪಿಎಸ್ ಗೊರಟೆ, ಬೈಲೂರ್ ತೆಂಗಾರ ಗಣಪತಿ ಸಭಾಭವನ, ಎಲ್ಪಿಎಸ್ ಅಣಬಲ್ಸೆ, ಮುರುಡೇಶ್ವರ ಕೆರೆಕಟ್ಟೆ ಓಲಗ ಮಂಟಪ, ಎಚ್ಪಿಎಸ್ ಉರ್ದು ಶಾಲೆ ನೂರ್ colony, H P S boys school, Konara L P S Kekkodu panchayat ಸಭಾಭವನ, ಹಾಡುವಳ್ಳಿ ಪಂಚಾಯತ್ ಸಭಾಭವನ, ಎಚ್ಪಿಎಸ್ ಕೋಟಖಂಡ ಕೇಂದ್ರಗಳಲ್ಲಿ ಲಸಿಕೆ ವಿತರಣೆಗೆ ಏರ್ಪಾಟು ಮಾಡಲಾಗಿತ್ತು. ಕೋವಿಡ್ ಲಸಿಕಾ ಮಹಾಮೇಳ ಶುಕ್ರವಾರ ಗೋಕರ್ಣ ಭಾಗದಲ್ಲಿ ನಡೆಯಿತು. ತದಡಿಯಲ್ಲಿ ಸ್ಥಳೀಯ ಮುಖಂಡ ಇಕ್ಬಾಲ್ ಖಾನ್ ಚಾಲನೆ ನೀಡಿದ್ರು. ಮೊದಲನೇ ಮತ್ತು ಎರಡನೇ ಡೋಸ್ ಸೇರಿ ಒಟ್ಟು ಎರಡ್ನೂರು ಜನರಿಗೆ ಲಸಿಕೆಯನ್ನ ನೀಡಲಾಯಿತು. ಪಂಚಾಯತ್ ಸದಸ್ಯೆ ಪಾರ್ವತಿ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ಇದರಂತೆ ಇಲ್ಲಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್ ಮತ್ತು ಆರೋಗ್ಯ ಸಿಬ್ಬಂದಿ ನೇತೃತ್ವದಲ್ಲಿ ಲಸಿಕೆಯನ್ನ ನೀಡಲಾಯಿತು. ಐದು ನೂರ ಎರಡು ಜನರಿಗೆ ಲಸಿಕೆಯನ್ನ ನೀಡಲಾಯಿತು. ಈ ವೇಳೆ ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಎಎನ್ಎಂ ಉಪಸ್ಥಿತರಿದ್ದರು. ಬಂಕಿಕೊಡ್ಲ ಆರೋಗ್ಯ ಕೇಂದ್ರದಲ್ಲಿ ಸಹ ಲಸಿಕೆ ಮಹಾಮೇಳ ನಡೆದಿದ್ದು, ಗ್ರಾಮೀಣ ಪ್ರದೇಶದ ಜನರು ಉತ್ಸಾಹದಿಂದ ಬಂದು ಲಸಿಕೆ ಪಡೆದು ಮಹಾಮಾರಿ ನಿಯಂತ್ರಣ ಹೋರಾಟದಲ್ಲಿ ಜೊತೆಯಾದರು. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.